ನಮಸ್ಕಾರ ವೀಕ್ಷಕರೇ, ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಈ ದೃಶ್ಯ ಇದೆಯಲ್ಲ, ಇದು ಇಡೀ ಜಗತ್ತನ್ನೇ ಆಶ್ಚರ್ಯಕ್ಕೆ ದೂಡಿದೆ. ಸಾವಿರಾರು ಪೆಂಗ್ವಿನ್ಗಳು ಒಂದು ಕಡೆ ಹೋಗ್ತಿದ್ರೆ ಈ ಒಂದು ಪೆಂಗ್ವಿನ್ ಮಾತ್ರ ಗುಂಪನ್ನ ಬಿಟ್ಟು ಸಮುದ್ರವನ್ನ ಇಗ್ನೋರ್ ಮಾಡಿ ಆ ಭೀಕರ ಹಿಮ ಶಿಖರದ ಕಡೆಗೆ ಯಾಕೆ ಅಷ್ಟು ಹತಾಶೆಯಿಂದ ನೂಗ್ತಾ ಇದೆ? ಇದರ ಸಾವು ಖಚಿತ ಅಂತ ಗೊತ್ತಿದ್ರೂ ಇದು ಯಾಕೆ ಹಿಂದೆ ತಿರುಗಿ ನೋಡ್ತಿಲ್ಲ? ಇವತ್ತು Kannada Corner ಚಾನೆಲ್ನಲ್ಲಿ ಈ ವೈರಲ್ ವಿಡಿಯೋದ ಹಿಂದಿರೋ ಅಸಲಿ ಸತ್ಯವನ್ನ ನಾವು ಬಿಚ್ಚಿರ್ತೀವಿ. ವೀಕ್ಷಕರೇ, ಮೊದಲು ನಾವು ಈ ವಿಡಿಯೋದ ಮೂಲ ತಿಳಿಯೋಣ. ಈಗ ವೈರಲ್ ಆಗ್ತಿರೋ ಈ ವಿಡಿಯೋ ಇವತ್ತಿನದಲ್ಲ, ಇದು ಎರಡು ಸಾವಿರದ ಏಳರಲ್ಲಿ ತೆರೆಕಂಡ Encounters at the End of the World ಅನ್ನೋ ಪ್ರಸಿದ್ಧ documentary ಯ ಒಂದು ಭಾಗ. ಇದನ್ನ ಚಿತ್ರೀಕರಿಸಿದ್ದು Werner Herzog ಅನ್ನೋ ವೈಲ್ಡ್ ಲೈಫ್ ಫೋಟೋಗ್ರಾಫರ್. ಅಂಟಾರ್ಟಿಕಾದಲ್ಲಿ ಪೆಂಗ್ವಿನ್ಗಳ ಜೀವನ ಹೇಗಿರುತ್ತೆ ಅಂತ ತೋರಿಸುವಾಗ ಅವರಿಗೆ ಸಿಕ್ಕಿದ್ದೇ ಈ ವಿಚಿತ್ರ ದೃಶ್ಯ. ಈ ವಿಡಿಯೋ ಈಗ ಎಷ್ಟು ಫೇಮಸ್ ಆಗಿದೆ ಅಂದರೆ ಅಮೆರಿಕಾದ ಅಧ್ಯಕ್ಷರವರೆಗೂ ತಲುಪಿ ಭಾರೀ ಟ್ರೋಲ್ ಆಗ್ತಿದೆ. ಪೆಂಗ್ವಿನ್ಗಳು ಸಾಮಾನ್ಯವಾಗಿ ಗುಂಪಿನಲ್ಲೇ ಇರೋ ಪ್ರಾಣಿಗಳು. ಆದರೆ ಈ ಪೆಂಗ್ವಿನ್ ಯಾಕೆ ಒಂಟಿ ಪಯಣ ಬೆಳೆಸಿದೆ? ವಿಜ್ಞಾನಿಗಳು ಇದನ್ನ ಡಿಸ್ಓರಿಯಂಟೇಷನ್ ಅಥವಾ ಮಾನಸಿಕ ಗೊಂದಲ ಅಂತ ಕರೀತಾರೆ. ಅತಿಯಾದ ಚಳಿ, ಹಸಿವು ಅಥವಾ ಮೆದುಳಿನಲ್ಲಿ ಆಗೋ ಕೆಲವು ಬದಲಾವಣೆಗಳಿಂದ ಈ ಮೂಕ ಪ್ರಾಣಿಗಳಿಗೆ ದಾರಿ ತಪ್ಪಿ ಹೋಗುತ್ತೆ. ತಜ್ಞರು ಹೇಳೋ ಪ್ರಕಾರ ಈ ಪೆಂಗ್ವಿನ್ನ ಮೆದುಳು ಈಗ ಅದಕ್ಕೆ ತಪ್ಪು ದಾರಿಯನ್ನು ತೋರಿಸ್ತಿದೆ. ಅದಕ್ಕೆ ಹತ್ತಿರವಿರೋ ನೀರಿಗಿಂತ ನೂರಾರು ಕಿಲೋಮೀಟರ್ ದೂರವಿರೋ ಆ ಹಿಮ ಬೆಟ್ಟವೇ ಸುರಕ್ಷಿತ ಅನ್ಸಿಸ್ತಿತ್ತು. ಬಹಳಷ್ಟು ಜನ ಕೇಳ್ತಾರೆ, ಅಲ್ಲಿ ಕ್ಯಾಮ್ರಾಮನ್ ಇದ್ರಲ್ಲ, ಅವರದನ್ನು ಎತ್ಕೊಂಡು ಬಂದು ಗುಂಪಿಗೆ ಬಿಡಬಹುದಿತ್ತಲ್ವಾ ಅಂತ. ಆದರೆ ಸತ್ಯ ಅಂದರೆ ನೀವು ಆ ಪೆಂಗ್ವಿನನ್ನು ಎಷ್ಟೇ ಸಲ ತಂದು ಗುಂಪಿಗೆ ಬಿಟ್ಟರೂ ಅದು ಮತ್ತೆ ಅದೇ ಹಿಮ ಬೆಟ್ಟದ ಕಡೆಗೆ ಓಡುತ್ತೆ. ಇದು ಪ್ರಕೃತಿಯ ಕಠೋರ ನಿಯಮ. ಒಮ್ಮೆ ಅದರ ಮೆದುಳು ದಾರಿ ತಪ್ಪಿದರೆ ಅದನ್ನು ಸರಿಪಡಿಸೋದು ಯಾರಿಗೂ ಸಾಧ್ಯವಿಲ್ಲ. ಇದು ಸಾವಿನ ಕಡೆಗೆ ಅದರ ಕೊನೆಯ ಪಯಣ. ವೀಕ್ಷಕರೇ, ಇಂತಹ ಹತ್ತಾರು ರೋಚಕ ಸತ್ಯಗಳನ್ನು ಮತ್ತು ಕರ್ನಾಟಕದ ಅಸಲಿ ಕಥೆಗಳನ್ನು ನಮ್ಮ Kannada Corner ಚಾನೆಲ್ನಲ್ಲಿ ನಾವು ನಿಮಗಾಗಿ ತರ್ತೀವಿ. ನೀವೀಗಾಗಲೇ ನಮ್ಮ ಚಾನೆಲ್ನಲ್ಲಿ ಹಾನಗಲ್ ಸಾರಂಗ ಹೋರಿಯ ಅಬ್ಬರವನ್ನು ನೋಡಿದ್ದೀರಿ. ಹೇಗೆ ಒಬ್ಬ ರೈತ ತನ್ನ ಪ್ರಾಣಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ ಅನ್ನೋದನ್ನ ನಾವು ಮಾಸಾಗಿ ತೋರಿಸಿದ್ದೀವಿ. ಪ್ರಾಣಿಗಳಿಗೂ ಭಾವನೆ ಇರುತ್ತೆ ಅನ್ನೋದಕ್ಕೆ ಈ ಪೆಂಗ್ವಿನ್ ಕಥೆ ಮತ್ತು ನಮ್ಮ ಸಾರಂಗ ಕಥೆಯೇ ಸಾಕ್ಷಿ. ನಮ್ಮ ಮಣ್ಣಿನ ಸೊಗಡು, ನಮ್ಮ ಸಂಸ್ಕೃತಿ ಮತ್ತು ಜಗತ್ತಿನ ವಿಚಿತ್ರಗಳನ್ನು ಒಂದೇ ಕಡೆ ನೋಡಬೇಕಂದ್ರೆ ಅದು Kannada Corner ಮಾತ್ರ.
ಈ ಪೆಂಗ್ವಿನ್ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಈಗಲೇ Kannada Corner ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ನಮ್ಮ ನಿಮ್ಮ ಹೆಮ್ಮೆ ಹೆಮ್ಮೆಯ Kannada Corner. ಜೈ ಕರ್ನಾಟಕ ಮಾತೆ.